ಕವಾಟಗಳು ಅಂದ್ರೆ ಬಲಭಾಗದಲ್ಲಿ ಎಷ್ಟು ದಳ ಅಂದ್ರೆ ತ್ರಿದಳ ಕವಾಟಗಳು ಇರ್ತಾವ. ಯಾವ ಎಷ್ಟು ದಳ ಕವಾಟಗಳು ಇರ್ತಾವ್ರಿ? ತ್ರಿದಳ ಕವಾಟಗಳು ಇರ್ತಾವ. ಇಲ್ಲಿ ದ್ವಿದಳ ದ್ವಿದಳ ಕವಾಟಗಳು ಇರ್ತಾವ.
ಬಾರ ಮುಂದ
ಈ ಕವಾಟಗಳು ಯಾಕೆ ಅದಾವ?
ಹೋಗ್ ಹೋಗ್ ಮುಂದ ಮುಂದ
ಈ ಕವಾಟಗಳ ಕಾರ್ಯ ಏನು? ಯಾಕೆ ಕವಾಟಗಳು ಅದಾವ? ಕವಾಟಗಳು ಯಾಕೆ ಅದಾವ ಅಂತಂದ್ರೆ ಇಲ್ಲಿ ನೋಡ್ರಿ, ಎಡಭಾಗದ ಬಲಭಾಗದಲ್ಲಿ ಬಂದಂತ ಉಚ್ಚ ಅಭಿಧಮನಿ, ನೀಚ ಅಭಿಧಮನಿ, ನೀಚ ನೀ ಉಚ್ಚ ಅಭಿಧಮನಿ, ನೀಚ ಅಭಿಧಮನಿಯ ಮೂಲಕ ಬಂದಂತ ರಕ್ತ ಯಾವ ರಕ್ತ?
ಚಂದ ನಾವು ಕಾಣ್ಲತ್ತ ಮತ್ತೆ ಬಾರೋ ನೀನು.
ಅಶುದ್ಧ ರಕ್ತ. ಆ ಅಶುದ್ಧ ರಕ್ತ ಎಲ್ಲಿ ಬರ್ತದೆ ಅಂತಂದ್ರೆ ಫಸ್ಟ್ ಎಲ್ಲಿ ಬರ್ತದ?
ನಾವು ಕಾಣಬಾರ್ದು.
ಬಲ ಹೃತ್ಕರ್ಣದಲ್ಲಿ ಬರ್ತದ. ಆ ಬಲ ಹೃತ್ಕರ್ಣದಲ್ಲಿ ಬಂದಂತ ರಕ್ತ ಎಲ್ಲಿ ಬರ್ತದ ಅಂತಂದ್ರೆ ಎಲ್ಲಿ ಬರ್ತದ್ರಿ? ಬಲ ಹೃತ್ಕಕ್ಷಿ ಬರ್ತದ. ಬಲ ಹೃತ್ಕಕ್ಷಿ ಬಂದ ಮೇಲೆ ಈ ತ್ರಿದಳ ಕವಾಟಗಳು ಏನ್ ಮಾಡ್ತಾವ ಗೊತ್ತೇನ್ರಿ?
ಮುಂದೆ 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 ನಾವು
ಲಾಕ್ ಮಾಡ್ಕೊಂಡ್ಬಿಡ್ತಾವ. ಅಂದ್ರ ಕೆಳಗಡೆ ಬಂದಂತ ರಕ್ತ ಮೇಲ್ಗಡೆ ಹೋಗದಂತ ಏನ್ ಮಾಡ್ಕೊಂಡ್ಬಿಡ್ತಾವು? ಲಾಕ್ ಮಾಡ್ಬಿಡ್ತಾವ. ಇಲ್ಲಿ ಬಂದಂತ ರಕ್ತವನ್ನ ಯಾವ ಕಡೆ ಹೋಗ್ತದಪ್ಪ ಅಂತಂದ್ರೆ ಪುಪ್ಪಸಕ ಅಭಿಧಮನಿ, ಪುಪ್ಪಸಕ ಅಪ ಅಪ ಪುಪ್ಪಸಕ ಅಪಧಮನಿಯ ಮೂಲಕ ರಕ್ತವನ್ನ ಏನ್ ಮಾಡ್ತಾವ? ಎದ್ರ ಮೂಲಕ ಹೋಗ್ತದ? ಪುಪ್ಪಸಕ ಅಪಧಮನಿಯ ಮೂಲಕ ಹೋಗ್ತದೆ. ಆ ಪುಪ್ಪಸಕ ಅಪಧಮನಿಯ ಮೂಲಕ ಎಲ್ಲಿ ಹೋಗ್ತದೆ ರಕ್ತ ಅಂತಂದ್ರೆ ಅಂದ್ರೆ ಗಾಳಿ ಗೂಡಿಗೆ ಹೋಗ್ತದೆ. ಎಲ್ಲಿ ಹೋಗ್ತದ?
ಗಾಳಿ
ನಮ್ಮ ಶ್ವಾಸಕೋಶದಲ್ಲಿರುವಂತ ಎಲ್ಲಿ ಹೋಗ್ತದ ಅಂತಂದ್ರೆ ಗಾಳಿ ಗೂಡಿಗೆ ಹೋಗ್ತದ.
ಗಾಳಿ
ಈ ಗಾಳಿ ಗೂಡಿನಲ್ಲಿ ಹೋಗುವಂತ ರಕ್ತ ಇದು ಸುತ್ತ ಏನಿರ್ತಾವ? ರಕ್ತನಾಳಗಳು ಇರ್ತಾವ. ಈ ಗಾಳಿ ಗೂಡು ಸುತ್ತ ಏನಿರ್ತಾವ್ರಿ?
ರಕ್ತನಾಳ.
ರಕ್ತನಾಳಗಳು ಇರ್ತಾವ. ಇಲ್ಲಿ ಇಲ್ಲಿ ಯಾವ ಭಾಗದಿಂದ ಬರ್ತದೆ ಇದು? ಬಲಭಾಗದಿಂದ.
ಬಲಭಾಗ.
ಪುಪ್ಪಸಕ ಅಪಧಮನಿಯ ಮೂಲಕ ಬಂದಂತ ಯಾವ ರಕ್ತ ಆಗಿರ್ತದ? ಆಕ್ಸಿಜನ್
ಆಕ್ಸಿಜನ್.
ಯಾವಾಗಿರ್ತದ? ಕೆಟ್ಟ ರಕ್ತ ಅಂದ್ರೆ ಅಶುದ್ಧ ರಕ್ತ, ಕಾರ್ಬನ್ ಡೈಆಕ್ಸೈಡ್ ಅಶುದ್ಧ ರಕ್ತ ಇರ್ತದ.
ಆಕ್ಸಿಜನ್ ಕೆಟ್ಟ
ಗಾಳಿ ಗೂಡಿನೊಳಗಡೆ ಯಾವ ರಕ್ತ ಇರ್ತದ? ಶುದ್ಧ ರಕ್ತ ಇರ್ತದ. ನಾವು ಆಕ್ಸಿಜನ್ ತೆಗೆದುಕೊಳ್ತೀವಿ.
ಶುದ್ಧ ರಕ್ತ.
ಶ್ವಾಸಕೋಶದಿಂದ ಏನ್ ಮಾಡ್ತೀವಿ? ಆಕ್ಸಿಜನ್ ಅನ್ನ ತೆಗೆದುಕೊಳ್ತೀವಿ, ಪಡೆದುಕೊಳ್ತೀವಿ.
ಕಾರ್ಬನ್ ಡೈಆಕ್ಸೈಡ್ ಬಿಡ್ತೀವಿ.
ಪಡೆದುಕೊಂಡು ಇಲ್ಲಿ ಏನಾಗ್ತಾವ್ರಿ? ಈ ಒಂದು ಗಾಳಿ ಗೂಡಿನೊಳಗಡೆ ಹೋಗ್ತದ ಅಶುದ್ಧ ರಕ್ತ. ಮತ್ ನಾವು ಉಸಿರಾಟ ಕ್ರಿಯೆಯಿಂದ ಬಾಯಿ ಮೂಲಕ ಏನ್ ಬಿಡ್ ಮಾಡ್ತೀವಿ?
ಕಮ್ ಆದಿ ಕಮ್ ಫ್ರೆಂಡ್.
ಕಾರ್ಬನ್ ಡೈಆಕ್ಸೈಡ್ ಬಿಡ್ತೀವಿ. ಇದ್ರ ಒಳಗಡೆ ಹೋದ್ಮೇಲೆ ಏನಾಗ್ತದೆ? ಇದು ಶುದ್ಧ ರಕ್ತ ಆಗ್ತದೆ. ಶುದ್ಧ ರಕ್ತ ಆಗಿದ್ದು ಏನ್ ಮಾಡ್ತದೆ ಅಂತಂದ್ರೆ ಯಾವುದ್ರ ಮೂಲಕ ಮತ್ತ ಹೃದಯದ ಯಾವ ಭಾಗದಲ್ಲಿ? ಎಡಭಾಗದಲ್ಲಿ. ಹೃದಯದ ಎಡಭಾಗದಲ್ಲಿ. ಎಡಭಾಗದಲ್ಲಿ ಮೇಲಿನ ಕೋಣೆ ಏನದ್ರಿ? ಎಡ ಹೃತ್ಕರ್ಣ ಅದ. ಎಡ ಹೃತ್ಕರ್ಣಕ್ಕೆ ಪುಪ್ಪಸಕ ಅಭಿಧಮನಿಯ ಮೂಲಕ ಎಡ ಹೃತ್ಕರ್ಣಕ್ಕೆ ಬರ್ತದೆ. ಯಾವ ರಕ್ತ? ಶುದ್ಧ ರಕ್ತ. ಆ ಬಂದಂತ ಶುದ್ಧ ರಕ್ತ ಏನಾಗ್ತದ್ರಿ ಅಂತಂದ್ರೆ ಮತ್ ಇಲ್ಲಿಂದ ಹೋಗಲ್ರಿ, ಇಲ್ಲಿಂದ ಏನಾಗಲ್ಲ, ಪಾಸ್ ಔಟ್ ಆಗಲ್ಲ ರಕ್ತ. ಎಲ್ಲಿಗೆ ಹೋಗ್ತದ? ಈ ದ್ವಿದಳ ಕವಾಟಗಳದಾವ್ರಿ, ಈ ದ್ವಿದಳ ಕವಾಟದ ಮೂಲಕ ಎಲ್ಲಿಗೆ ಹೋಗ್ತದ ಅಂತಂದ್ರೆ ಎಡ ಹೃತ್ಕಕ್ಷಿಗೆ ಹೋಗ್ತದ. ಎಲ್ಲಿಗೆ ಹೋಗ್ತದ?
ಎಡ ಹೃತ್ಕಕ್ಷಿಗೆ ಹೋಗ್ತದೆ. ಎಡ ಹೃತ್ಕಕ್ಷಿಗೆ ಯಾವ ರಕ್ತ ಬಂತು? ಶುದ್ಧ ರಕ್ತ ಬಂತು. ಆ ಶುದ್ಧ ರಕ್ತವನ್ನ ಯಾವ ಮೂಲಕ ಹೊರಗಡೆ ಹೋಗ್ತಂದ್ರ ಮಹಾ ಅಪಧಮನಿಯ ಕೋಣೆಗಳ ಮೂಲಕ. ಎಲ್ಲಿಗೆ ಹೋಗ್ತದ ರಕ್ತ? ನಮ್ಮ ದೇಹದ ಎಲ್ಲಾ ಭಾಗಗಳಿಗೆ ಕೊಂಡೊಯ್ತದ ರಕ್ತವನ್ನ. ಅಂದ್ರೆ ಹೃದಯ ಏನ್ ಮಾಡ್ತದ್ರಿ? ರಕ್ತವನ್ನ ಪಂಪ್ ಮಾಡುವಂತ ಕಾರ್ಯವನ್ನ ಮಾಡ್ತದ. ಹೃದಯದ ದೇಹದ ಎಲ್ಲಾ ಭಾಗಗಳಿಗೆ ರಕ್ತವನ್ನ ಕಳಿಸಲ್ಪಡ್ತದ ಅಂತ ಹೇಳ್ತೀವಿ. ಇದು ಹೃದಯದ ಭಾಗಗಳು ಭಾಗಗಳ ಮತ್ತು ಕಾರ್ಯಗಳು ಅಂತ ಹೇಳ್ಬಹುದು. ಮತ್ತು ಹೃದಯವನ್ನ ಯಾವುದರಿಂದ ಅಳೀತಾರೆ? ಹೃದಯವನ್ನು ಅಳೆಯುವಂತ ಮಾಪನ ಯಾವುದು? ಹೃದಯ ಎಷ್ಟು ಬಾರಿ ಹೊಡೆದುಕೊಳ್ಳುತ್ತದೆ? ಮತ್ತು ರಕ್ತದ ಒತ್ತಡ ಅಂದ್ರೆ ಏನು? ಒಂದು ರಕ್ತನಾಳದ ಗೋಡೆಯ ರಕ್ತವು ಉಂಟು ಮಾಡುವ ಒತ್ತಡವನ್ನ ರಕ್ತದ ಒತ್ತಡ ಅಂತ ಕರೀತಾರೆ. ಮತ್ತು ಹೃದಯದ ರಕ್ತದಲ್ಲಿ ಹೃದಯ ಹೃದಯದಲ್ಲಿ ರಕ್ತವು ಎರಡು ಬಾರಿಯನ್ನ ಪಸರಿಸ್ತದೆ. ಹೃದಯದ ಕೂಡ ಎರಡು ಬಾರಿಯನ್ನು ಪಸರಿಸ್ತದೆ ಪಸರಿಸ್ತದೆ. ಅದಕ್ಕೆ ಹಿಮ್ಮಡಿ ರಕ್ತ ಪರಿಚಲನ ಅಂತ ಕರೀತಾರೆ. ಹಿಮ್ಮಡಿ ರಕ್ತ ಪರಿಚಲನ ಅಂತ ಕರೀತಾರೆ. ಎರಡು ಬಾರಿಯನ್ನ ಹಾಯ್ದು ಹೋಗ್ತದೆ ಹೃದಯವನ್ನ. ಒಂದು ಬಾರಿ ಪಂಪ್ ಮಾಡಿದಾಗ ಎರಡು ಬಾರಿ ಹೃದಯವನ್ನ ಹಾಯ್ದು ಹೋಗುವಂತ ರಕ್ತ. ಅದಕ್ಕೆ ಹೃದಯವು ಎರಡು ಪ- ಪದರಗಳಿಂದ ಕೂಡಿರ್ತದೆ. ಅದಕ್ಕೆ ಹೃದಯ ಎರಡೆರಡು ಪದರಗಳಿಂದ ಕೂಡಿರ್ತದೆ ಅಂತ. ಹೃದಯ ವಿಶೇಷವಾಗಿರೋದು ನಿರಂತರವಾಗಿ, ನಾವು ಮಲಗಿದರೂ ಸಹಿತ ನಿರಂತರವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತದೆ ಹೃದಯ. ಹೃದಯ ಯಾವಾಗ ನಿಂದಿರ್ತದ ಅಂತಂದ್ರೆ ಅವಾಗ ನಾವು ನಿಂತಿರ್ತೀವಿ ಅಂತ ಅರ್ಥ, ನಾವು ಜಾತ್ರೆಗೆ ಹೋಗಿರ್ತೀವಿ ಅಂತ ಅರ್ಥ. ಹಾಗಾದ್ರೆ ಇಲ್ಲಿ ಇನ್ನೊಂದು ವಿಶೇಷತೆ ಹೇಳಿದ್ರಿ, ಹಾರ್ಟ್ ಅಟ್ಯಾಕ್ ಆಗ್ತದ್ರಿ ಸರ. ಮತ್ತ ಸಣ್ಣ ಮಕ್ಕಳಲ್ಲಿ ಕೂಡ ಹಾರ್ಟ್ ಅಟ್ಯಾಕ್ ಆಗ್ತದ್ರಿ. ಅವರಿಗೆ ಬ್ಲೂ ಬೇಬಿ ಅಂತ ಹೆಸರನ್ನು ಕೊಡ್ತಾರೆ. ಯಾಕೆ ಬ್ಲೂ ಬೇಬಿ ಅಂತ ಹೆಸರು ಕೊಡ್ತಾರೆ ಅಂತಂದ್ರೆ ಹೃದಯಕ್ಕ ಹಾರ್ಟಿಗೆ ಹೋಲ್ ಆಗ್ಯದ್ರಿ ಸರ್. ಡಾಕ್ಟರ್ ಹೇಳ್ತಿರ್ತಾರೆ, ಹಾರ್ಟಿಗೆ ಹೋಲ್ ಆಗ್ಯದ್ರಿ, ಹಾರ್ಟ್ ಆಪರೇಷನ್ ಮಾಡ್ಬೇಕ್ರಿ ಅಂತ ಹೇಳ್ತಿರ್ತಾರಲ್ಲ. ಇದು ಏನದಲ್ರಿ? ಇದು ಇದು ಏನದ? ಸೆಪ್ಟಮ್ ಅನ್ನುವಂತ ಭಾಗ ಅದಲ್ಲ. ಈ ಸೆಪ್ಟಮ್ ಅನ್ನುವಂತ ಭಾಗದಲ್ಲಿ ಏನಪ್ಪಾ ಅಂತಂದ್ರೆ ಸ್ವಲ್ಪ ಗೋಲ್ ಬಿದ್ದಿರ್ತದ, ಗೋಲ್ ಬಿದ್ದಿರ್ತದ. ಸೆಪ್ಟಮ್ ಅನ್ನುವಂತ ಭಾಗದ ಕಾರ್ಯ ಏನದ? ಹಾ, ಶುದ್ಧ ರಕ್ತ, ಅಶುದ್ಧ ರಕ್ತ, ಅಶುದ್ಧ ರಕ್ತ ಶುದ್ಧ ರಕ್ತ ಕಡೆ ಕಲಿಬಾರ್ದು, ಶುದ್ಧ ರಕ್ತ ಅಶುದ್ಧ ರಕ್ತದ ಕಡೆ ಕಲಿಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಏನದ ಅಂತಂದ್ರೆ ಸೆಪ್ಟಮ್ ಎನ್ನುವಂತ ಭಾಗದ ನಡುವೆ ಗೋಡೆಯಾಗಿ.